Because ಯಾಕಂದ್ರೆ ಇವಾಗ ನಾವು ಒಂದು ಫೈಟ್ ಸೀನ್ ಅಂದಾಗ ಯಾರನ್ನ ಹುಡುಗರ ಜೊತೆ ಮಾಡಿದಾಗ ಒಂದು ತುಂಬಾ ಬೇರೆ ತರ ಇರುತ್ತೆ. ಬಟ್ ಹೆಣ್ಮಕ್ಳ ಜೊತೆ ಎಲ್ಲ ಮಾಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದ್ ಅವ್ರಿಗೂ ಪೇನ್ ಆಗುತ್ತೆ ಪಾಪ, ಸುಮ್ನೆ ಆಮೇಲೆ ತೊಂದರೆ ಆಗುತ್ತೆ.
ಹ್ಮ್.
ನೋಡಿದ್ರೆ ಈವನ್ ಲವ್ ಬರ್ಡ್ಸ್ ಅಲ್ಲೂ ನೋಡಿದ್ರೆ ನೀವು ಆಕ್ಚುಲಿ ನೋಡಿದ್ರೆ ಅದು ಫೀಮೇಲ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ತರಾನೇ ಆಕ್ಚುಲಿ. ಗಣೇಶ್ ಅವ್ರು ಇದ್ರೂ ಭಾವನಾ ಅವರ ಕ್ಯಾರೆಕ್ಟರ್ ಈಕ್ವಲಿ ಇಂಪಾರ್ಟೆಂಟ್ ಇರುತ್ತೆ.
ಎಲ್ಲರಿಗೂ ನಮಸ್ತೆ, media ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಸಸ್ಪೆನ್ಸ್ ಮಿಸ್ಟ್ರಿ ಸಿನಿಮಾ ಅಂತ ಹೇಳಿದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ? ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಇದ್ದೇ ಇರತ್ತೆ. ಇನ್ನ ಕ್ಷಣ ಕ್ಷಣಕ್ಕೂ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋ ಮೂವಿ ಬಂದ್ರೆ ಯಾರು ನೋಡಲ್ಲ? ಅದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಬ್ಯಾಡ್ ಅನ್ನೋ ಸಿನಿಮಾ ಬಂದಿದೆ. ಇದು ಕ್ಷಣ ಕ್ಷಣಕ್ಕೂ ಕೂಡ ಒಂದು ರೋಚಕ ಎಬ್ಸುವಂತಹ ಸಿನಿಮಾ ಆಗಿದೆ. ಈ ಸಿನಿಮಾ ಕತೆ ಏನು, ಈ ಸಿನಿಮಾ ಯಾವ ರೀತಿ ಹೋಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಕ್ಕೆ ಇವಾಗ ನಮ್ಮ ಜೊತೆಗಿದ್ದಾರೆ ಸಿನಿಮಾದ ಸಾರಥಿ ಅಂದ್ರೆ ಬ್ಯಾಡ್ ಸಿನಿಮಾದ ನಿರ್ದೇಶಕರಾದ P C Shekar ಅವರು, ಹಾಗೆ ಸಿನಿಮಾದ ನಟ ಪ್ರೀತಿಯ ರಾಯಭಾರಿ ಮುಖಾಂತರ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಂತಹ Nakul Gowda ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಸರ್,
ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್ ಇಬ್ರು?
ಸೂಪರ್.
ಸೂಪರ್ ಆಗಿದೆ.
ಈಗ ಆಲ್ರೆಡಿ ಸಿನಿಮಾ ರಿಲೀಸ್ ಆಗಿ ಮೂರನೇ ವಾರಕ್ಕೆ ಸಕ್ಸಸ್ಫುಲಿ ಕಾಲಿಟ್ಟಿದೆ. ಹೇಗೆ ಅನಿಸ್ತಿದೆ ಸಿನಿಮಾ ಬಗ್ಗೆ? ಸಿನಿಮಾ ನೋಡಿ ಜನಗಳು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ?
ಮೊದಲನೇದಾಗಿ ಕನ್ನಡ ಜನತೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಈಗಿನ ಒಂದು ಸಿಚುವೇಶನ್ ಏನಿದೆ ಇಂಡಸ್ಟ್ರಿಲಿ, ಸಿನಿಮಾ ರಿಲೀಸ್ ಆದಾಗ ಹೇಗಿರುತ್ತೆ ಹೊಸಬ್ರಿಗೆ, ಯಾಕಂದ್ರೆ because ನಾನು ಹೊಸಬನೇ, ಇನ್ನ ಎರಡನೇ ಸಿನಿಮಾ, ಅದರಲ್ಲಿ ಮೂರನೇ ವೀಕ್ ರನ್ನಿಂಗ್ ಆಗುತ್ತೆ ಅನ್ನೋದೇ ಒಂದು ತುಂಬಾ ದೊಡ್ಡ ವಿಷಯ.
ಹ್ಮ್ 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 ಹ್ಮ್
ಆ, ಯಾಕಂದ್ರೆ ತುಂಬಾ ನಾವು ಬಂದಿದ್ದ ಟೈಮ್ ಹೇಗಿದೆ ಅಂದ್ರೆ ತುಂಬಾ ಪರಭಾಷೆಗಳ ಸಿನಿಮಾ ತುಂಬಾ ಇದ್ರು ನಮ್ ಜೊತೆ ಕಾಂಪಿಟೇಟ್ಗೆ.
ಹೌದು.
ಈವನ್ ಕನ್ನಡ ಸಿನಿಮಾ ಜೊತೆ ಕಾಂಪಿಟೇಷನ್ ಇದ್ರೆ ಅದು ಒಂದು ಹೆಲ್ದಿ ಕಾಂಪಿಟೇಷನ್ ತರ ಇರುತ್ತೆ.
ಹ್ಮ್
ತುಂಬಾ ಹಲವಾರು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಜೊತೆ ಬಂದಾಗ ನಮ್ಗೆ ಥಿಯೇಟರ್ಗಳು ತುಂಬಾ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್
ಬಟ್ ಸೆಕೆಂಡ್ ವೀಕ್ ಆದ್ಮೇಲೆ ಅದು ಅಪ್ ಆಗಿದ್ ನೋಡಿದಾಗ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಸೆಕೆಂಡ್ ವೀಕ್ ಅಲ್ಲಿ ತುಂಬಾ ಮಲ್ಟಿಪ್ಲೆಕ್ಸ್ಗಳು ಓಪನ್ ಆಯ್ತು, ಸಿಂಗಲ್ ಸ್ಕ್ರೀನ್ ಓಪನ್ ಆಯ್ತು. ಈಗ ಥರ್ಡ್ ವೀಕ್ ರನ್ನಿಂಗ್ ತುಂಬಾ ಖುಷಿ ಆಗ್ತದೆ.
ಸರ್, ಸಿನಿಮಾದ ಸಾರಥಿ ನೀವು, ನಿರ್ದೇಶಕರು. ಬ್ಯಾಡ್ ಸಿನಿಮಾ ಕತೆ ಇಷ್ಟು ಅಂದ್ರೆ ಒಂದು ಮೂರನೇ ವಾರಕ್ಕೆ ಕಾಲಿಟ್ಟಿದೆ, ಈ ಒಂದು ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಫಸ್ಟ್ ಥಿಂಗ್ ನಾನು ಜನಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿ ನನ್ನ ಹಿಟ್ಟು ಸಾಲುಗಳ ಸಿನಿಮಾದಲ್ಲಿ ರೋಮಿಯೋ, ಚಡ್ಡಿದೋಸ್ತ್, ಸ್ಟೈಲ್ ಕಿಂಗ್, ರಾಗ, ಲವ್ ಬರ್ಡ್ಸ್ ಅನ್ನೋ ಸಾಲಿಗೆ ಈ ಸಿನಿಮಾ ಸೇರ್ಕೊಳ್ಳೋದು ನನಗೆ ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ. ಯಾಕಂದರೆ ಸಿ ಎಲ್ಲ ನ್ಯೂ ಟ್ಯಾಲೆಂಟ್ಸ್, ಅವ್ರ ಜೊತೆಗೆ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ and ex experimental script. In fact ನಿಜ ಹೇಳಬೇಕಂದ್ರೆ ನಾನು ಮಾಡಿರೋ ಹನ್ನೊಂದು ಸಿನಿಮಾದ ಗಿಂತ ಇದು ಟಫೆಸ್ಟ್ ಫಾರ್ಮೆಟ್ ಇದು. ಯಾಕಂದರೆ ಈ ರೋಷಮಾನ್ ಎಫೆಕ್ಟ್ ಅಂತ ಒಂದು ಸ್ಕ್ರೀನ್ ಪ್ಲೇ ರೈಟಿಂಗ್ ಪ್ಯಾಟರ್ನ್ ಇದೆ, ಅದ್ರ ಮೇಲೆ ಮಾಡಿರೋದು. ಅದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಒಂದೇ ಕತೆ ರಿಪೀಟ್ ಆಗ್ತಾ ಹೋಗಬೇಕು, ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕತೆನ ನರೇಟು ಮಾಡಬೇಕು, ಶೂಟು ಮಾಡಬೇಕು, ಆ್ಯಂಡ್ ಅದರ ಜೋಡಿಸಿದಾಗ, ಎಡಿಟ್ ಮಾಡಿದಾಗ ಅದು ಒಂದು ಕಥೆಯಾಗಿ ಕಾಣಬೇಕು. ಸೊ ಇದು ಅಷ್ಟು ಈಸಿ ಅಲ್ಲ. ಸೊ ನಾನು ಮಾಡಿದ ಸಿನಿಮಾಗಳ ಇದರಲ್ಲಿ ತುಂಬ ಟಫೆಸ್ಟ್ ಫಾರ್ಮ್ಯಾಟ್, ಟಫ್ ಸಿನಿಮಾ ಆಗಿ ಈ ಸಿನಿಮಾ ಹಿಟ್ಟಾಗಿರೋದು ನನಗೆ ತುಂಬ ಖುಷಿ ಕೊಡ್ತಾ ಇದೆ.
ಹಾಗೆ ಈ ಸಿನಿಮಾದ ಕಥೆಯೇ ಒಂದು ವಿಭಿನ್ನವಾಗಿರುತ್ತೆ. ಅಂದ್ರೆ ನಾಯಕ ನಟನ ಜೊತೆಗೆ ಇನ್ನ ಪ್ಯಾರಲಲ್ ಆಗಿ ತುಂಬಾ ಸ್ಟೋರಿಗಳು ಕೂಡ ನಡೀತಾ ಹೋಗುತ್ತೆ. ಅಂದ್ರೆ ಕ್ರೌದ್ರವಾಗಿ ನಾಯಕನ ತೋರಿಸ್ತಾ ಇರ್ತಾರೆ. ಅಂದ್ರೆ Nakul Gowda ಕ್ಯಾರೆಕ್ಟರ್, ನಕುಲ್ ಅವ್ರದ್ದು ಏನ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಆ ಒಂದು ರೌದ್ರವಾಗಿ ಕ್ರೌದ ಕ್ರೌದ್ರ ರೂಪದಲ್ಲಿ ಇರುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಒಂದು ರೂಪಗಳು ಕೂಡ ಇದೆ ಈ ಸಿನಿಮಾದಲ್ಲಿ. ಆ ಒಂದು ಕತೆ ಹೇಗೆ ತಗೊಳ್ತಾ?
ಏನಂದರೆ ಫಸ್ಟ್ ಈಗ ಸಿನಿಮಾ ಅಂತ ಬರೆಯೋಕ್ಕೆ ಶುರು ಮಾಡಿದಾಗ ನನಗೆ ಯಾವಾಗಲೂ ಒಂದೇ ಫಾರ್ಮೆಟಲ್ಲಿ ಸಿನಿಮಾ ಮಾಡೋಕ್ಕೆ ಇಷ್ಟ ಇಲ್ಲ. ಈಗ ಎಲ್ಲರೂ ಏನಂದರೆ ಒಂದು ಸಿನಿಮಾ ಅಂತ ಹೇಳಿದಾಗ ಒಂದು ಆ್ಯಂಟಾಗ್ನಿಸ್ಟ್ ಪ್ರೊಟಾಗ್ನಿಸ್ಟ್ ಅಂತ ಎರಡು ಕ್ಯಾರೆಕ್ಟರ್ನ ಇಟ್ಕೊಂಡೇ ಮಾಡ್ತಾರೆ. ಈಗ ಒಂದು ಹೀರೋನೇ ಇಲ್ಲ, ಎಲ್ಲರೂ ವಿಲ್ಲನ್, ಅವ್ರ ಬಗ್ಗೆ ಒಂದು ಕತೆ ಬರೆದ್ರೆ ಹೆಂಗಿರುತ್ತೆ ಅಂತ ಶುರು ಮಾಡಿದಾಗ ಒಂದು ಹೊಸ ಫಾರ್ಮೆಟ್ ಆಗಿ ನಮ್ಗೆ ಸಿಗುತ್ತೆ ಐಡಿಯಾ ಆ್ಯಕ್ಚುಲಿ.
ಒಂದು ಜಾಪನೀಸ್ ಸ್ಟೈಲ್ ಅಲ್ಲಿ ಕೂಡ ಈ ಒಂದು ಅಂದ್ರೆ ನಾಯಕ ನಟನೆ ವಿಲನ್ ಆಗಿ ಇರುವಂತಹ ಸಿನಿಮಾ.
ಏನಂದರೆ ಅಕಿರೋ ಕುರೋಶವ ಅಂತ ಒಂದು ಡೈರೆಕ್ಟರ್, ಅವರು ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಈ ಫಾರ್ಮೆಟ್ನ ಕಂಡುಹಿಡಿದಿದ್ದಾರೆ ಆ್ಯಕ್ಚುಲಿ. ಸೊ ಈ ರೋಶಮಾನ್ ಅಂತ ಒಂದು ಸಿನಿಮಾದಲ್ಲಿ ಆ ಫಾರ್ಮೆಟ್ನ ಫಸ್ಟ್ ಟೈಮ್ ಮಾಡಿದ್ದಾರೆ. ಸೊ ಆ ಸ್ಕ್ರೀನ್ ಪ್ಲೇ ಹೆಸರೇ ರೋಶಮಾನ್ ಎಫೆಕ್ಟ್ ಅಂತ ಅದಕ್ಕೆ ಒಂದು ಹೆಸರು ಇಟ್ಟಿದ್ದಾರೆ. ಸೊ ಇದನ್ನು ತುಂಬ ರೇರ್ ಆಗಿ ಈವನ್ ಇಂಡಿಯಾದಲ್ಲಿ ನೀವು ತೊಗೊಂಡ್ರು ತುಂಬ ರೇರ್ ಆಗಿ ಈ ಸಿನಿಮಾನ ಈ ಥರದ ಫಾರ್ಮೆಟ್ನ ಟಚ್ ಮಾಡಿದ್ದಾರೆ ಡೈರೆಕ್ಟರ್ಗಳು ಬರೆದಿರೋದು. ಸೊ ಅದರಲ್ಲಿ ನಾನು ಅಟೆಂಪ್ಟ್ ಮಾಡಿದ್ದೀನಿ ಅನ್ನೋದೇ ದೊಡ್ಡ ಖುಷಿ. ಆ್ಯಂಡ್ ಎರಡನೇದಾಗಿ ಈ ಸಿನಿಮಾ ಹಿಟ್ಟಾಗಿರೋದು ನನಗೆ ಇನ್ನೂ ತುಂಬ ಖುಷಿ ಕೊಡ್ತದೆ.
ಸರ್, ಈ ಒಂದು ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರ ನಿಮ್ದು ಅಂತ ಹೇಳಿದ್ರೆ ತುಂಬಾ ಬ್ಯಾಡ್ ಆಗೇ ಇದೆ ಸಿನಿಮಾ. ಅಂದ್ರೆ ಅಷ್ಟು ಬ್ಯಾಡ್ ಮ್ಯಾನರಿಸಮ್ ಇರುವಂತಹ ಸಿನಿಮಾ. ಆಕ್ಚುಲಿ ಹುಡುಗಿರ್ ಜೊತೆಗಾಗಿರ್ಲಿ, ಅಂದ್ರೆ ಆ ಒಂದು ಕ್ರಿಯಾಲಿಟಿ ಎದ್ದು ಕಾಣಿಸುತ್ತೆ ಒಂದು ಟ್ರೈಲರ್ ನೋಡ್ಬೇಕಾದ್ರು ಸಿನಿಮಾ ನೋಡ್ಬೇಕಾದ್ರು. ಈ ಒಂದು ಪಾತ್ರ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಚಾಲೆಂಜ್ ಅನ್ನಿಸ್ತು?
ಅಫ್ಕೋರ್ಸ್, ಯಾಕಂದ್ರೆ ಈಗ ಒಂದು ಲವರ್ ಬಾಯ್ ಕ್ಯಾರೆಕ್ಟರ್ ಇರ್ಬೋದು, ಇಲ್ಲ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತಂದಾಗ ಯೂಶಲಿ ನಾವು ಮನೇಲಿ ಹೇಗಿರ್ತೀವಿ ಆ ತರ ಇರ್ಬೋದು.
ಹಾ ಹೌದು
ಬಟ್ ಈ ಕ್ಯಾರೆಕ್ಟರ್ಗೆ ನಿಮ್ಗೆ ಒಂದಷ್ಟು ಹೋಮ್ವರ್ಕ್ಸ್ ಬೇಕೇ ಬೇಕಾಗುತ್ತೆ.
ಹ್ಮ್ ಹೌದು
ಆ, ತುಂಬಾ ಡಿಫಿಕಲ್ಟ್ ಇತ್ತು. because ಯಾಕಂದ್ರೆ ಇವಾಗ ನಾವು ಒಂದು ಫೈಟ್ ಸೀನ್ ಅಂದಾಗ ಯಾರನ್ನ ಹುಡುಗರ ಜೊತೆ ಮಾಡಿದಾಗ ಒಂದು ತುಂಬಾ ಬೇರೆ ತರ ಇರುತ್ತೆ. ಬಟ್ ಹೆಣ್ಮಕ್ಳ ಜೊತೆ ಎಲ್ಲ ಮಾಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದ್ ಅವ್ರಿಗೂ ಪೇನ್ ಆಗುತ್ತೆ ಪಾಪ, ಸುಮ್ನೆ ಆಮೇಲೆ ತೊಂದರೆ ಆಗುತ್ತೆ.
ಹ್ಮ್
ತುಂಬಾ ಡಿಫಿಕಲ್ಟ್ ಇತ್ತು, ಸಿಕ್ಕಾಪಟ್ಟೆ ಡಿಫಿಕಲ್ಟ್.
ಹ್ಮ್ ಎಷ್ಟು ಹಾರ್ಡ್ ವರ್ಕ್ ಇತ್ತು ಅಂದ್ರೆ ಹೋಮ್ ವರ್ಕ್ ಹೇಗ್ ಮಾಡ್ಕೊಂಡು ಹೋಗ್ತಿದ್ರಿ ಅಂತ?
Because ಈ ಸಿನಿಮಾದಲ್ಲಿ ನೀವು, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆಕ್ಟಿಂಗ್ ಗೆ ಒಳ್ಳೆ ಪ್ಲೇಸ್ಮೆಂಟ್ ಈ ಸಿನಿಮಾ. ಸುಮ್ನೆ ಹೊಡೆದಿದ ತಕ್ಷಣ ನಾಲ್ಕು ಜನ ಎಗ್ರು ಹೋಗೋದು ಆ ತರದಿಲ್ಲ. ಈಗ ಎಕ್ಸ್ಪ್ರೆಷನ್ ಅಲ್ಲಿ ಕೋಪ ಅಂತ ತೋರ್ಸೋದಾಗ್ಲಿ, ನಾವು ಫೈಟ್ಸ್ ಮಾಡ್ಬೇಕಾದ್ರೆ ನಮ್ಮ ಎಕ್ಸ್ಪ್ರೆಷನ್ಸ್ ನ ಕ್ಯಾರಿ ಮಾಡೋದ್ರಲ್ಲಿ ತುಂಬಾ ಹಾರ್ಡ್ ವರ್ಕ್ ಇತ್ತು, ತುಂಬಾ ಚಾಲೆಂಜಿಂಗ್.
ಪ್ರೀತಿಯ ರಾಯಭಾರಿ ನಂತರ ಈ ಸಿನಿಮಾ ಒಪ್ಕೊಂಡಿದ್ರಿ ಬ್ಯಾಡ್ ಅಂತ ಹೇಳಿ. ಪ್ರೀತಿಯ ರಾಯಭಾರಿಲೂ ಸ್ವಲ್ಪ ಕ್ರಿಯಾಲಿಟಿ ಇತ್ತು ನಿಮ್ಮ ಒಂದು ಪಾತ್ರ, ಹಾಗೆ ಬ್ಯಾಡ್ ಅಲ್ಲಿ ಇನ್ನ ಡಬಲ್ ಕ್ರಿಯಾಲಿಟಿ ಇದೆ. ಆ ಅದು ಹೆಂಗೆ ಜರ್ನಿ ನಿಮ್ಗೆ? ಆ ಒಂದು ಕತೆನೇ ನಿಮ್ಗೆ ಹುಡ್ಕೊಂಡ್ ಬರತ್ತಾ ಅಥವಾ ನೀವು ತಗೊಳ್ಳೋ ಆಯ್ಕೆ ಮಾಡ್ಕೊಳ್ಳೋ ಕತೆನೇ ಆ ತರದ್ದ?
ಇಲ್ಲ, ಆಕ್ಚುಲಿ ನನಗೆ ಈ ತರ ಸಿನಿಮಾ ಮಾಡ್ಬೇಕು ಅನ್ನೋದೊಂದು ಇತ್ತು ತಲೆಯಲ್ಲಿ. ಬಟ್ ಅರ್ಜುನ್ ಜನ್ಯ ಅವ್ರು ನನ್ನ ಒಂದು ಫ್ಯಾಮಿಲಿ ಫ್ರೆಂಡ್, ಅವ್ರ ಕಡೆಯಿಂದ ಬಂದಿತ್ತು ಫಸ್ಟ್ ನನಗೆ.
ಓಕೆ
ಸರ್ ನಾನು ಮೀಟ್ ಮಾಡ್ಸಿದ್ರು, ಹೀಗೆ ಈ ತರ ಇದೆ ನೋಡು, ಟ್ರೈ ಮಾಡಕ್ಕೆ. ಫಸ್ಟ್ ಟೈಮ್ ಸ್ಕ್ರಿಪ್ಟ್ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಓಕೆ, ಅದ್ರಲ್ಲೂ ನಾನು ತುಂಬಾ ಅನ್ಕೊಂಡಿದ್ದೆ ಸರ್ ಜೊತೆ ವರ್ಕ್ ಮಾಡ್ಬೇಕು ಅಂತ. ಆಫ್ಟರ್ ರಾಗ ಆದ್ಮೇಲೆ ಅವ್ರದ್ದು ಕ್ವಾಲಿಟಿ, ಸಿನಿಮಾ ಕ್ವಾಲಿಟಿ ನೋಡಿದ್ಮೇಲೆ ನನ್ಗೆ ಇಲ್ಲ ಅಂದ್ರೆ ಈ ತರ ಟೆಕ್ನಿಷಿಯನ್ ಜೊತೆ ನಾವು ಕಾಣಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಆಸೆ ಇರುತ್ತೆ ಹೊಸೊಬ್ರಿಗೆ.
ಹ್ಮ್ ಹೌದು ಹೌದು ಹೌದು
ಗಾಡ್ ಗ್ರೇಸ್ ಅಂತಾರಲ್ಲ, ಒಂಥರ ನನ್ಗೆ ಅದೃಷ್ಟ ಸಿಕ್ತು, ಬಂತು. ಬಟ್ ಒಂದ್ ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗಿದಂತ ಒಂದು ಕಾನ್ವರ್ಸೇಷನ್ ಮುಗಿದ ಸ್ಕ್ರಿಪ್ಟ್ ಇದು.
ಓಕೆ, ಅವ್ರು ನಿಮ್ ಕತೆ ಹೇಳ್ದಾಗ ನಿಮ್ಮ ರಿಯಾಕ್ಷನ್ ಯಾವ ರೀತಿ ಇತ್ತು?
ಅಫ್ಕೋರ್ಸ್ ಯಾಕಂದ್ರೆ ತುಂಬಾ ಚಾಲೆಂಜಿಂಗ್ ಅನಿಸುತ್ತೆ. ಯಾಕಂದ್ರೆ ಯಾಕಂದ್ರೆ ನಾನು ಒಬ್ಬನೇ ಚೂಸ್ ಮಾಡೋ ತರ ಇರ್ಲಿಲ್ಲ ಇದು, ನಂದು ಒಬ್ಬಂದೇ ಡಿಸಿಷನ್ ಅಲ್ಲ.
ಹ್ಮ್ ಹ್ಮ್
ಅರ್ಜುನ್ ಅಣ್ಣ ಇದ್ರು, ನಾನಿದ್ದೆ, ಮತ್ತೆ ಸರ್, ಮತ್ತೆ ನನ್ನ ಫಾದರ್ ಇದ್ರು.
ಹ್ಮ್
ಎಲ್ಲರೂ ಒಂದು ಗ್ರೂಪ್ ಆಗಿ ಕುತ್ಕೊಂಡು ಎಲ್ಲರೂ ಡಿಸೈಡ್ ಮಾಡಿ ಮಾಡಿದಂತ ಸಿನಿಮಾ ಇದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಬ್ರಿಗೋಸ್ಕರ ನನಗೋಸ್ಕರ ಮಾಡಿದ ಸಿನಿಮಾ ಅಂತ ಅಲ್ಲ ಇದು.
ಹ್ಮ್
ಎಲ್ರಿಗೂ ನಾಲ್ಕು ಜನಕ್ಕೆ ಇಷ್ಟ ಆದ್ರೆ ಮಾತ್ರ ನಾವು ಆ ಸ್ಕ್ರಿಪ್ಟ್ ನ ಮುಂದಕ್ಕೆ ತಗೊಂಡೋಗ್ಬೇಕು.
ಹ್ಮ್ ಹ್ಮ್
ಎಲ್ರಿಗೂ ಇಷ್ಟ ಆದ್ಮೇಲೆ ಇದು ಟೇಕಪ್ ಆಗುತ್ತೆ.
ಹಾ ಸರ್, ಇನ್ನ ಬ್ಯಾಡ್ ಸಿನಿಮಾದಲ್ಲಿ ನೀವು ಕಥೆಯನ್ನ ನಿರೂಪಣೆ ಮಾಡ್ಬೇಕಾದ್ರೆ ಮ ಅಂದ್ರೆ ಹುಡುಗಿಯರ ಕ್ಯಾರೆಕ್ಟರ್ ಏನಿದೆ ಅದು ಒಂಥರ ತುಂಬಾ ಅದು ಕೂಡ ಭಿನ್ನವಾಗಿ ನಿರೂಪಣೆ ಮಾಡ್ತಾ ಹೋಗಿರ್ತೀರಾ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ. ಆ ಒಂದು ಅಂದ್ರೆ ಮಹಿಳೆಯರ ಕ್ಯಾರೆಕ್ಟರ್ಸ್ ನ ಹೇಗ್ ನಿರೂಪಣೆ ಮಾಡಿದ್ರೆ ಆ ಒಂದು ಕತೆ?
ಈ ಈಗ ಏನಂದ್ರೆ ಮ್ಯಾಮ್, ಈಗ ರೈಟರ್ ಆಗಿ ನಾವು ಈಗ ಮೇಲ್ಸ್, ಈಗ ಏನಂದ್ರೆ ಒಬ್ಬ ಡೈರೆಕ್ಟರ್ ಆಗಿ ರೈಟರ್ ಆಗಿ ನಾವು ಒಂದು ವಿಷಯನ ಬರಿಬೇಕಂದ್ರೆ ನಾವು ಅವರಾಗಿ ಇದ್ದಾಗಲೇ ಮಾತ್ ಮಾತ್ರ ಅದು ಬರುತ್ತೆ ಆ್ಯಕ್ಚುಲಿ. ಸೊ ಆ ಟ್ರಾನ್ಸ್ಫಾರ್ಮೇಷನ್ ಒಬ್ಬ ಆರ್ಟಿಸ್ಟ್ ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ನಕುಲ್ ಅವರ ಬೆಸ್ಟ್ ಪಾರ್ಟ್ ಏನಂತ ಹೇಳಿದ್ರೆ, ಇವ್ನು ಸ್ಟ್ರೈಟಾಗಿ ಇವಾಗ ಏನು ನೋಡ್ತೀರಾ ಸಿನಿಮಾದಲ್ಲಿ ಹಂಗೆ ಇರೋದೇ ಇಲ್ಲ. ಈ ಟ್ರಾನ್ಸ್ಫಾರ್ಮೇಷನ್ನೇ ಒಬ್ಬ ಆರ್ಟಿಸ್ಟ್ದು ರಿಯಲ್ ಟ್ಯಾಲೆಂಟ್ ಏನಂತ ಗೊತ್ತಾಗುತ್ತೆ. ಅದು ಈ ಸಿನಿಮಾದಲ್ಲಿ ಬೆಸ್ಟಾಗಿ ಬಂದಿದೆ. ಸೊ ಈ ಥರ ನಾನು ರೈಟ್ರಾಗಿ ಒಂದು ಬರಿಬೇಕಂದ್ರೆ, ಈಗ ಒಬ್ಬ ನಾನು ಮೇಲಾಗಿದ್ದು ಮೇಲ್ ಬಗ್ಗೆ ಬರೆಯೋದು ತುಂಬ ಈಸಿ. ಸೊ ವಿಮೆನ್ ಬಗ್ಗೆ ಬರೆಯೋದಿದೆಯಲ್ಲ ಸ್ವಲ್ಪ ಚಾಲೆಂಜಿಂಗು
ಅದು ಕ್ರಿಯಾಲಿಟಿ ತಗೊಂಡು ಬರೆಯುವಂತಹದ್ದು ಇನ್ನ ದೊಡ್ಡ ಚಾಲೆಂಜ್.
ತೊಗೊಂಡದ್ದು. ಹೌದು. ಸೊ ನೀವು ನನ್ನ ನನ್ನ ಕೆರಿಯರ್ ಗ್ರಾಫ್ನ ನೋಡಿದ್ರೆ ಫ್ರಮ್ ಈವನ್ ರೋಮಿಯೋದಲ್ಲಿ ಗಣೇಶ್ ಅವರು ಇದ್ರೂ ಭಾವನಾ ಅವರ ಕ್ಯಾರೆಕ್ಟ್ರು ಈಕ್ವಲಿ ಇಂಪಾರ್ಟೆಂಟ್ ಇರುತ್ತೆ. ಅದೇ ಥರ ನೀವು ನೋಡಿದ್ರೆ ಈ ಭಾಮ ಅವ್ರದ್ದು ಅರ್ಜುನ ಸಿನಿಮಾದಲ್ಲಿ ಇಷ್ಟೇ ಬರ್ತಾರೆ, ಬಟ್ ಇಡೀ ಸಿನಿಮಾದ ಇಂಪ್ಯಾಕ್ಟ್ ಅದ್ರ ಮೇಲೆ ಇರುತ್ತೆ ಆ್ಯಕ್ಚುಲಿ. ಅದೇ ಥರ ನೀವು ನೋಡಿದ್ರೆ ರಾಗದಲ್ಲೂ ಭಾಮ, then terrorist ಅಂತ ಒಂದು ಫಿಮೇಲ್ ಓರಿಯೆಂಟೆಡ್ ಮಾಡಿದೆ. ಸೊ ಈ ರಾಗಿಣಿ ಅವರು. ಸೊ ಈ ಈ ಈ ಇದರಲ್ಲಿ ನೀವು ನೋಡಿದ್ರೆ, ಈವನ್ ಲವ್ ಬರ್ಡ್ಸಲ್ಲೂ ನೋಡಿದ್ರೆ ನೀವು ಆ್ಯಕ್ಚುಲಿ ನೋಡಿದ್ರೆ ಅದು ಫಿಮೇಲ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ಥರನೇ ಆ್ಯಕ್ಚುಲಿ. ಸೊ ಈ ಥರ ನಾವು ಬರೆಯೋಕ್ಕೆ ಮುಂಚೆನೇ ನಮ್ಗೊಂದು ಚಾಲೆಂಜ್ ಬರುತ್ತೆ ಆ್ಯಕ್ಚುಲಿ ಒಬ್ಬ ರೈಟರ್ ಆಗಿ. ಆ ಚಾಲೆಂಜಸ್ನ ಹುಡುಕೊಂಡು ಹೋಗಿ ಅದನ್ನು ರೀಡ್ ಮಾಡಿ ಅದರಲ್ಲಿ ಸಿಗೋ ಒಂದು ತೃಪ್ತಿ ಇದೆಯಲ್ಲ, ಅದು ನಮ್ಮ ಸಿನಿಮಾ ಶೂಟಿಂಗಲ್ಲೂ ಸಿಗಲ್ಲ ನಿಜ ಹೇಳಬೇಕಂದ್ರೆ. ಸೊ ಆ ಥರ ಆ ಹುಡುಕಾಟದಲ್ಲಿ ಹೋದಾಗ ಮ್ಯಾಮ್ ಅದೊಂದು ನಮ್ಗೆ ಒಂದು ಹೊಸ ಫಾರ್ಮೆಟ್ ಸಿಗುತ್ತೆ. ಸೊ ಈ ಸಿನಿಮಾದಲ್ಲಿ ಈ ಬ್ಯಾಡ್ ಒಂದು ಹುಡುಗಿಯಲ್ಲೂ ಒಂದು ಬ್ಯಾಡ್ ಕ್ಯಾರೆಕ್ಟರ್ ಇದ್ದರೆ, ನಾರ್ಮಲ್ ಆಗಿ ಒಂದು ಮನೆಯಲ್ಲಿ ಗಲಾಟೆ ಮಾಡೋದು ಇಲ್ಲ ಹಸ್ಬೆಂಡ್ ಜೊತೆ ಗಲಾಟೆ ಮಾಡೋದು ಇದು ಇಲ್ಲದೆ ಇನ್ನೊಂದು ವರ್ಷನ್ ಆಫ್ ಹುಡುಗಿ ಇದ್ರೆ ಏನಿರ್ಬೋದು ಅನ್ನೋದೆಲ್ಲ ಈ ಸಿನಿಮಾದಲ್ಲಿ ತೊಗೊಂಡು ಬಂದಿದ್ದೀವಿ. ಅದೆಲ್ಲ ಬಿಗ್ಗೆಸ್ಟ್ ಚಾಲೆಂಜ್ ಆ್ಯಕ್ಚುಲಿ.
ಈ ಒಂದು ಇವಾಗ ನಿರೂಪಕ ಅಂದ್ರೆ ನೀವು ನಿರ್ದೇಶಕರಾಗಿ ಒಂದು ಕಥೆಯನ್ನ ನಿರೂಪಣೆ ಮಾಡ್ಬೇಕಾದ್ರೆ ನಿಮ್ಗೊಂದು ಐಡಿಯಾಲಜಿ ಇರುತ್ತೆ, ಇಂಥ ಪಾತ್ರಕ್ಕೆ ಇಂಥದ್ದೇ ಹೀರೋ ಬೇಕು, ಇಂಥದ್ದೇ ಹೀರೋಯಿನ್ ಬೇಕು ಅಂತ. ನಿಮ್ಮ ಹುಡುಕಾಟ ಪ್ರಾರಂಭ ಆಗಿದ್ದು ಹೇಗೆ?
ಏನಂದರೆ ಒಂದು ಸಿನಿಮಾನ ಎಷ್ಟು ಮಟ್ಟಕ್ಕೆ ಹೊಸದಾಗಿ ಜನಕ್ಕೆ ಪ್ರೆಸೆಂಟ್ ಮಾಡೋದೇ ಒಬ್ಬ ಡೈರೆಕ್ಟರ್ದು ಕೆಲಸ. ಬಟ್ ಏನಾಗುತ್ತೆ ಇದರಲ್ಲಿ ಕ್ರಿಯೇಟಿವ್ ಪಾರ್ಟ್ ಒಂದು ಆ್ಯಂಡ್ ಇನ್ನೊಂದು ಬಿಸ್ನೆಸ್ ಪಾರ್ಟು, ಇದೆರಡು ಮರ್ಜ್ ಮಾಡೋದು ಇನ್ನೊಂದು ಕಲೆ. ಇದನ್ನು ಹೆಂಗೆ ಕ್ರಿಯೇಟಿವ್ ಆಗಿರೋದನ್ನ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡೋದು. ಈಗ ಆರ್ಟಿಸ್ಟ್ ಅನ್ನೋದು ಯಾವಾಗ ಬರ್ತಾರೆ ಅಂತ ಹೇಳಿದ್ರೆ, ಹೆಸರಿರೋ ಆರ್ಟಿಸ್ಟು ಈ ಬಿಸ್ನೆಸ್ ಅಂತ ಕನ್ವರ್ಟ್ ಮಾಡೋದಕ್ಕೆ ಆ್ಯಕ್ಚುಲಿ. ಸೊ ಈ ಸಿನಿಮಾ ನಾವು ಫಸ್ಟ್ ಡಿಸೈಡ್ ಮಾಡಿದಾಗ ಬೆಸ್ಟ್ ಪಾರ್ಟು ನಾನು ಪ್ರೊಡ್ಯೂಸರ್ಗೆ ಕ್ರೆಡಿಟ್ ಕೊಡೋಕ್ಕೆ ಹೇಳ್ತೀನಿ, ವೆಂಕಟೇಶ್ ಗೌಡ ಸರು, ನಕುಲ್ ಅವರ ಫಾದರು. ಅವರು ಈ ಬಿಸ್ನೆಸ್ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. ಕತೆ ಓಕೆ ಅಂತ ಹೇಳಿದಾಗ ನಿಮ್ಗೆ ಇದನ್ನು ಹೆಂಗೆ ಬೆಸ್ಟಾಗಿ ಪ್ರೆಸೆಂಟ್ ಮಾಡ್ಬೇಕು ನೀವು ಮಾಡ್ತಾ ಹೋಗಿ ಅನ್ನೋದನ್ನು ಅವ್ರು ಫಸ್ಟ್ ಹೇಳಿದ್ದು. ಅದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಆ ಧೈರ್ಯ ನಮಗೆ ಕೊಟ್ಟಾಗ ನಮಗೇನಾಗುತ್ತೆ, ಈ ಈಗ ಸಿನಿಮಾನ ಮ್ಯಾಕ್ಸಿಮಮ್ ರಿಯಲ್ ಆಗಿ ನಡೀತಾ ಇದೆಯಾ ಅಂತ ಜನ ನೋಡೋದೇ ಹೈಯೆಸ್ಟ್ ಒಬ್ಬ ಡೈರೆಕ್ಟರ್ದು ಸಕ್ಸಸ್ಸು. ಆ ಥರ ಈ ಕಥೆಯಲ್ಲಿ ಒಂದೊಂದು ಪಾತ್ರನೂ ಒಂದೊಂದು ರಿಯಲ್ ಆಗಿ ಎಲ್ಲೋ ನೋಡ್ದಂಗೆ ಅನಿಸ್ಬೇಕು. ಆ ಥರ ಕ್ಯಾರೆಕ್ಟರ್ನ ನಾವು ಹುಡುಕಿದ್ವಿ ಆ್ಯಕ್ಚುಲಿ. ಯಾವುದೋ ಒಂದು ತುಂಬ ಗಂಜಾ ಅಡಿಕ್ಟ್ ಆಗಿದ್ರೆ ಒಂಥರ ಗಡ್ಡ, ಅದು ಫುಲ್ಲಾಗಿ ಬ್ಲ್ಯಾಕ್ ಇಲ್ಲ, ಒಂಥರ ವೈಟು ಗ್ರೇ ಎಲ್ಲಾನು ಮಿಕ್ಸ್ ಆಗಿ ಒಂಥರ ಯಾವಾಗಲೂ ನಿದ್ದೆನಲ್ಲಿರೋ ಒಂದು ಕ್ಯಾರೆಕ್ಟರ್ ಥರ, ಈ ಥರ ಯಾರ್ಯಾರಿದ್ದಾರೆ ಅದೆಲ್ಲ ಹುಡುಕಿ ಹುಡುಕಿ ನಾವು ಚೂಸ್ ಮಾಡಿ ಸಿನಿಮಾದಲ್ಲಿ. ಇನ್ಫ್ಯಾಕ್ಟ್ ನೀವು ಬೆಸ್ಟ್ ಪಾರ್ಟ್ ನೋಡಿದ್ರೆ ಸಾಯಿ ಪ್ರಕಾಶ್ ಅವರು, ಸಾಯಿ ಪ್ರಕಾಶ್ ಡೈರೆಕ್ಟರ್ ಸಾಯಿ ಪ್ರಕಾಶ್ ಸರ್ ಅವರ ಮಗ ಸಾಯಿ ಅವರು is A poster designer. ನಾನು ಅವ್ರು ಯಾವಾಗಲೂ ಹೋದಾಗಲೂ ನಾನು ನೋಡ್ತಾ ಇರ್ತೀನಿ, ಇವ್ರನ್ನ ಯಾವತ್ತೋ ಒಂದಿನ ಸಿನಿಮಾದಲ್ಲಿ ಮಾಡಲೇಬೇಕು ಅಂತ. ಈ ಸಿನಿಮಾ ಕರೆಕ್ಟಾಗಿ ಸಿಕ್ತು, ಹಿಡ್ಕೊಂಡು ಬಂದ್ಬಿಟ್ಟೆ ಆ್ಯಕ್ಚುಲಿ. ಸೊ ಈ ಥರ ಇದರಲ್ಲಿ ಮಂಜು ಮಾಸ್ಟರ್ ಅಂತ ಒಬ್ಬರು, ಅವರು is a dancer basically, ಅವ್ರನ್ನೂ ತಂದ್ವಿ. ಸೊ ಈ ಥರ ಆಮೇಲೆ ಅಪೂರ್ವ ಅವ್ರ ಕ್ಯಾರೆಕ್ಟ್ರು ತುಂಬ ಇಂಪಾರ್ಟೆಂಟ್. ಯಾಕಂದರೆ ತುಂಬ ಕ್ವಯಟಾಗಿರಬೇಕು, ಬಟ್ ವೆರಿ ಕಾಂಪ್ಲಿಕೇಟೆಡ್ ಕ್ಯಾರೆಕ್ಟರ್. ಈ ಕ್ವಯಟಲ್ಲಿ ಕಾಂಪ್ಲಿಕೇಟೆಡ್ ಅನ್ನೋದು ಹೇರಲ್ಲೇ ತರ್ಬೋದು. ಒಂಥರ ಹೇರು ಕರ್ಲಿ ಹೇರ್ ಆಗಿದ್ರೆ ಕಾಂಪ್ಲಿಕೇಶನ್ ಕಾಣುತ್ತೆ. ಸೊ ಕರ್ಲಿ ಹೇರ್ ಇರೋರು ಯಾರಂತ ಹುಡುಕಿದಾಗ ಅಪೂರ್ವ ಸಿಕ್ಕಿದ್ರು. ಸೊ ಈ ಥರ ಚಿಕ್ಕ ಚಿಕ್ಕ ಮೈನ್ಯೂಟ್ ಡೀಟೇಲ್ಸ್ ಮೇಲೆ ನಾವು ವರ್ಕ್ ಮಾಡಿ.
ಓಕೆ, ಮನ್ವಿತಾ ಅವ್ರು ಸೆಲೆಕ್ಟ್ ಆಗಿದ್ದು ಹೇಗೆ?
ಮಾನ್ವಿತ ಏನಂದ್ರೆ ಎಲ್ಲರಿಗೂ ಗೊತ್ತಿರೋ ಒಂದು ಕ್ಯಾರೆಕ್ಟರ್ ಇರಬೇಕು ಸಿನಿಮಾದಲ್ಲಿ. ಯಾಕಂದ್ರೆ ಆ ಗೊತ್ತಿರೋರು ಇದ್ರೇನೆ ಆಡಿಯನ್ಸ್ ಕನೆಕ್ಟ್ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೆ ಒಬ್ರು ಮಾತ್ರ ನಾವು ಯಾರಾದ್ರೂ ಹೆಸರಿರೋರು ಬೇಕು ಅಂತ.
ಅದು Soft character,
correct. ಇಲ್ಲ, ಅವ್ರು ಸಾಫ್ಟ್ ಆಗಿದ್ದಾರೆ, ಬಟ್ ಸಿನಿಮಾದಲ್ಲಿ ತುಂಬಾ bold character actually.
hard shirt. Okay sir, ಈ ಒಂದು ಕತೆ ನೀವು ಚಾಯ್ಸ್ ಮಾಡ್ಕೊಂಡ ನಂತರ ನೀವು ಕತೆ ಕೇಳಿದಾಗ ನಿಮ್ಗೆ ಯಾವ ಒಂದು ಲೈನ್ ತುಂಬಾ ಇಷ್ಟ ಆಯ್ತು? ಹಾಗೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ಆಕ್ಚುಲಿ ಏನಂದ್ರೆ ಈಗಿನ ಸಿನಿಮಾ ಅದ್ರ ಹೊಸಬ್ರಿಗೆ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಬಂದ ತಕ್ಷಣ ಎಲ್ರಿಗೂ ಇರುತ್ತೆ ನಾನು ಒಂದು ಲವ್ ಸಬ್ಜೆಕ್ಟ್ ಮಾಡ್ಬೇಕು, ಫ್ಯಾಮಿಲಿ ಸಬ್ಜೆಕ್ಟ್ ಅಂತ.
ಹಾ
ನನ್ ಫಿಕ್ಸ್ ಆಗ್ಬಿಟ್ರೆ ಮಾಡಿದ್ರೆ ಒಂದು ಕಲ್ಟ್ ಸಿನಿಮಾ, ಕತೆ ಇರುವಂತೆ ಸಿನಿಮಾ ಮಾಡ್ಬೇಕು. ಅದರಲ್ಲಿ ಹೀರೋ ಇರ್ತಾನೋ ಅಥವಾ ವಿಲನ್ ಆಗಿರ್ತಾನೋ ಅದು ಬೇಕಾಗಿಲ್ಲ. ಒಂದ್ ನಾನೊಂದು ಪರ್ಫಾರ್ಮ್ ಮಾಡ್ತೀನಿ ಅಂದ್ರೆ ಆ ಪರ್ಫಾರ್ಮೆನ್ಸ್ಗೆ ಒಂದು ಅರ್ಥ ಸಿಗ್ಬೇಕು, ಜನ ಓಕೆ ಹುಡುಗನಲ್ಲಿ ಏನೋ ಟ್ಯಾಲೆಂಟ್ ಇದೆ ಅನ್ಸ್ಬೇಕು. ಆ ತರ ಸಬ್ಜೆಕ್ಟ್ಸ್ ನಾನು ಚೂಸ್ ಮಾಡ್ಬೇಕು ಅನ್ಕೊಂಡಿದ್ದು. ಫಸ್ಟ್ ಇವರು ಸರ್ ನನಗೆ ಒಂದು ಸ್ಕ್ರಿಪ್ಟ್ ನರೇಷನ್ ಕೊಟ್ಟಾಗ ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ಇಲ್ಲ ಒಂಥರ ತುಂಬಾ ಡಿಫ್ರೆಂಟ್ ಆಗಿದೆ ಸಿನಿಮಾ, ಮೇ ಬಿ ಸ್ಕ್ರೀನ್ ಅಲ್ಲಿ ಬೇರೆ ತರ ಕಾಣಿಸ್ಬೋದು.
ಹ್ಮ್
ಯಾಕಂದ್ರೆ ಅವ್ರು ಹೇಳಿದ ಗೆಟಪ್ ಮತ್ತೆ ಆ ಡ್ರೆಸ್ ಕೋಡ್ ಇಡೀ ಸಿನಿಮಾದಲ್ಲಿ ನೀವು ನೋಡ್ಬೋದು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಸಿನಿಮಾ ಒಂದೇ ಡ್ರೆಸ್ ಅಲ್ಲಿ ಇರ್ತಾರೆ. In twenty in twenty percent ಸಿನಿಮಾದಲ್ಲಿ ಬೇರೆ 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 ಕಾಸ್ಟ್ಯೂಮ್ಸ್ ಬರುತ್ತೆ.
hmm ಓಕೆ
ಬಟ್ ನೀವು ನೋಡಿದಾಗ ನಿಮ್ಗೆ ರಿಜಿಸ್ಟರ್ ಆಗೋದು ಒಂದೇ ಒಂದು ಒಂದು ಪೆಕ್ಯುಲರ್ ಕ್ಯಾರೆಕ್ಟರ್ ತರ ಕ್ರಿಯೇಟ್ ಮಾಡಿರ್ತಾರೆ.
ಹ್ಮ್
ಅದೆಲ್ಲ ತುಂಬಾ ಇಷ್ಟ ಆಯ್ತು ನನಗೆ. ಅವರು ಸಬ್ಜೆಕ್ಟ್ ಹಿಡಿದ ತಕ್ಷಣ ಓಕೆ ಸರ್ ಚೆನ್ನಾಗಿದೆ, ಮೇ ಬಿ ಜನಕ್ಕೆ ತುಂಬಾ ಬೇಗ ರಿಜಿಸ್ಟರ್ ಆಗ್ತೀನಿ ಅನ್ಸುತ್ತೆ ಈ ಕ್ಯಾರೆಕ್ಟರ್ ಇಂದ ಅಂತ ಇಷ್ಟಪಡ್ತೀನಿ.
ಹ್ಮ್ ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಆ, ಪಾತ್ರ ಅಂದಿದ ತಕ್ಷಣ ವೇದ ಅಂತ ಫಸ್ಟ್ ಟೈಟ್ಲ್ ಕೊಟ್ಬಿಟ್ರೆ, I mean hero hero character ಅನ್ನೋದಕ್ಕಿಂತ ವಿಲನ್ ಅಂತಾನೆ ಹೇಳ್ಬೋದು.
<laughs> ಏ
ಒಂದು ಬೆಸ್ಟ್ ವಿಲನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು. <laughs>
ಆ, ತುಂಬಾ ಚಾಲೆಂಜಿಂಗ್ ಆಗಿತ್ತು. ಆ, ವೇದ ಅನ್ನೋ ಒಂದು ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂತಂದಾಗ ನನ್ಗೆ ಒಂದ್ ಸ್ವಲ್ಪ ಭಯ ಇತ್ತು.